ತಿಪಟೂರು ನಗರದ ಪ್ರವಾಸಿ ಮಂದಿರದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅಂಬೇಡ್ಕರ್ ಆರ್ಮಿ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಕಂಚಘಟ್ಟ ಸುರೇಶ್, ಈ ರಾಜ್ಯದ ದೇಶದಲ್ಲಿ ಆರ್ಎಸ್ಎಸ್ ನೂರು ವರ್ಷ ತುಂಬಿದೆ ಎಂದು ಪಥಸಂಚಲನ ಮಾಡುತ್ತಿದ್ದಾರೆ. ಆದರೆ ಆರ್ಎಸ್ಎಸ್ನಲ್ಲಿ ದಲಿತ ಹಿಂದೂಗಳಿಗೆ ಇನ್ನೂ ಸಮಾನತೆ ಬಂದಿಲ್ಲ. ದೇಶದಲ್ಲಿ ದಲಿತ ಹಿಂದೂಗಳು ನಾವು ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಜನಸಂಖ್ಯೆ ಇದ್ದರೂ ನಾವು ಇನ್ನೂ ಕೂಡ ಅಸ್ಪೃಶ್ಯತೆ, ಅಸಮಾನತೆ ವಿರುದ್ಧ ಹೋರಾಟ ಮಾಡುತ್ತಲೇ ಬರುತ್ತಿದ್ದೇವೆ.
ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನು ಆರ್ ಎಸ್ ಎಸ್ ಇವತ್ತು ಪಸ ಪಥ ಸಂಚಲನ ಅಂತ ಹೇಳಿ ರಾಷ್ಟ್ರವ್ಯಾಪಿ ಮಾಡ್ತಾ ಇದೆ. ನೂರು ವರ್ಷ ತುಂಬಿದೆ ಅಂತ ಹೇಳಿ, ನೂರು ವರ್ಷ ತುಂಬಿದೆ. ಆದರೆ ಇಲ್ಲಿ ಇನ್ನೂ ಸಮಾನತೆ ಬಂದಿಲ್ಲ. ಸಮಾನತೆ ಸ್ವಾತಂತ್ರ್ಯ ಬಂದರೂ ಕೂಡ ಆಗಿಲ್ಲ. ಇವರು ಆರ್ ಎಸ್ ಎಸ್ನ ನೂರು ವರ್ಷ ಅಂತ ಹೇಳ್ತಿದ್ದಾರೆ, ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಾರೆ. ಆದರೆ ಇವತ್ತು ದಲಿತ ಹಿಂದೂಗಳಿಗೆ ಯಾವುದೇ ರೀತಿ ಸಮಾನತೆ ಆಗಲಿ ಸ್ವಾತಂತ್ರ್ಯನೇ ಆಗಲಿ ಇನ್ನೂ ಸಿಕ್ಕಿಲ್ಲ. ಈ ವಿಚಾರ ಯಾಕಪ್ಪ ನಾವಿಲ್ಲಿ ಪ್ರಸ್ತಾಪ ಮಾಡ್ತಿದ್ದೀವಿ ಅಂತಂದರೆ, ಇವತ್ತು ಇಡೀ ದೇಶದಲ್ಲಿ ಇವತ್ತು ದಲಿತ ಹಿಂದೂಗಳು ಫಿಫ್ಟಿ ಫೈವ್ ಪರ್ಸೆಂಟ್ ಇಂದ ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಇದ್ದೀವಿ ನಾವು. ಸಿಕ್ಸ್ಟಿ ಪರ್ಸೆಂಟ್ ಇರೋರು ನಾವು ಇವತ್ತು ಇನ್ನೂ ಈ ಒಂದು ಅಸ್ಪೃಶ್ಯತೆ, ಈ ಒಂದು ಅಸಮಾನತೆ ವಿರುದ್ಧ ನಾವಿನ್ನೂ ಹೋರಾಟ ಮಾಡ್ತಾನೇ ಇದ್ದೀವಿ.
ದಲಿತ ಹಿಂದೂಗಳನ್ನ ಹೆದರಿಸಲು ಆರ್ಎಸ್ಎಸ್ನವರು ಬೆತ್ತ ಹಿಡಿದಿದ್ದಾರೆ. ಮೊದಲು ಆರ್ಎಸ್ಎಸ್ನವರು ಸಮಾನತೆ ಕೊಡಿ, ನಾವು ನಿಮ್ಮ ಜೊತೆ ಬರುತ್ತೇವೆ. ದಲಿತ ಹಿಂದೂಗಳ ಮೇಲೆ ಅಸ್ಪೃಶ್ಯತೆ, ದಬ್ಬಾಳಿಕೆ, ದೌರ್ಜನ್ಯ ಹೋಗಲಾಡಿಸಿ ಆರ್ಎಸ್ಎಸ್ನಲ್ಲಿ ಯಾವುದೇ ಸಂಚಾಲಕರ ದೊಡ್ಡ ಹುದ್ದೆಗಳನ್ನ ದಲಿತರಿಗೆ ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಯಾವುದೋ ಒಂದು ದೇವಾಲಯಕ್ಕೆ ದಲಿತ ಪೂಜಾರಿಗೆ ಅವಕಾಶ ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಪ್ರಿಯಾಂಕ್ ಖರ್ಗೆ ದಲಿತ ಮಂತ್ರಿ ಎಂಬ ಕಾರಣಕ್ಕೆ ಅವರಿಗೆ ಹೀನಮಾನವಾಗಿ ಆರ್ಎಸ್ಎಸ್ ಕಾರ್ಯಕರ್ತ ದೂರವಾಣಿ ಮೂಲಕ ಬೈದಿದ್ದಾನೆ. ಇದು ಇವರ ಸಂಸ್ಕೃತಿ, ಸಮಾನತೆ. ಆರ್ಎಸ್ಎಸ್ ಮತ್ತು ಸಂಘ ಪರಿವಾರದವರು ಈ ದೇಶದಲ್ಲಿ ಕಾನೂನು ಇದೆ ಎಂಬುದನ್ನು ಮರೆಯಬಾರದು ಎಂದು ಕಿಡಿಕಾರಿದರು. ವರದಿ ಮಂಜು ಗುರುಗತಹಳ್ಳಿ.
ಕೂಡ ಯಾಕ ಅವರು ಗಲಾಟೆ ಮಾಡ್ತೀರ ಅಂತ ಎಲ್ಲಾದ್ರೂ ಹೋಗಿ ಯಾರನ್ನಾದ್ರೂ ಆ ಸಂಬಂಧಪಟ್ಟ ಮೇಲ್ಜಾತಿಯವರು ನಮ್ಮಂಥ ಹಿಂದೂಗಳು, ದಲಿತ ಹಿಂದೂಗಳಿಗೆ ಅನ್ಯಾಯ ಆದಾಗ ಹೋರಾಟ ಮಾಡಿದ್ದಾರೆ. ಇವರು ಆಚೆ ಬಂದಿದ್ದಾರ? ಬಂದಿಲ್ಲ. ಒಂದು ನೂರು ವರ್ಷ ಅಂತ ಹೇಳ್ತಾ ಇದ್ದಾರೆ. ಒಂದೇ ಒಂದು ಕಾರಣ ಕೊಡಲಿ ಇವರು, ಒಂದೇ ಒಂದು ಎಲ್ಲಾದ್ರೂ ದಾಖಲೆ ಕೊಡಲಿ, ದಲಿತರ ಪರವಾಗಿ ಬಂದಿದ್ದೀವಿ, ಅವ್ರಿಗೆ ನ್ಯಾಯ ಕೊಡಿಸಿದ್ವಿ ಅಂತ. ಇಂಥ ಹಿಂದೂಗಳು ನಮಗೆ ಬೇಕಾಗಿಲ್ಲ, ಇಂಥ ಆರ್ ಎಸ್ ಎಸ್ ಬೇಕಾಗಿಲ್ಲ. ಇವತ್ತು ಬಾಬಾ ಸಾಹೇಬ್ರು ಅಂಬೇಡ್ಕರ್ ಸಂವಿಧಾನ ಕೊಟ್ಟೋಗಿದ್ದಾರೆ. ಆ ಸಂವಿಧಾನದಲ್ಲಿ ಏನು ಹೇಳಿದ್ದಾರೆ? ಜಾತ್ಯತೀತ ರಾಷ್ಟ್ರ. ಈ ಜಾತ್ಯತೀತ ರಾಷ್ಟ್ರದಲ್ಲಿ ಇವರು ಹಿಂದೂಗಳೇ ನಮ್ಗೆ ಇವತ್ತು ನೋವನ್ನು ಕೊಡ್ತಿರೋದು. ಇವತ್ತು ಕೂಡ ನಾಯಿ ಒಳಗೆ ಹೋಗುತ್ತೆ, ಬೆಕ್ಕು ಹೋಗುತ್ತೆ, ನಾವು ಹೋಗಂಗಿಲ್ಲ ದಲಿತರು. ಇದ್ರ ವಿರುದ್ಧ ಬರ್ತಾರೆ ಇವರು.
ಇನ್ನೂ ಕೂಡ ಎಲ್ಲ ಒಂದು ಸರ್ಕಾರಿ ಜಾಗದಲ್ಲಿ ಒಂದು ನೀರಿಂದ ಮಿನಿ ಟ್ಯಾಂಕ್ ಹತ್ರ ನೀರು ಹಿಡಿಯೋಕೆ ಹೋದ್ರೆ ಈಗಲೂ ಕೂಡ ಅದು ಅಸ್ಪೃಶ್ಯತೆ ನಡೀತಾ ಇದೆ. ಅದಕ್ಕೆ ನಾ ಏನಾದರೂ ಇವರು ತಡೆ ಹಿಡಿದಿದ್ದಾರಾ? ಆ ಸಂಬಂಧಪಟ್ಟ ಬಗ್ಗೆ ಏ ಅವರು ಮನುಷ್ಯರೇ ಅಂತ ಏನಾದ್ರು ಕರೆದು ಮಾತಾಡಿದಾರ, ಹೇಳಿದಾರ, ಬುದ್ಧಿ ಹೇಳಿದಾರ ಇವರು? ಏನೂ ಇಲ್ಲ. ಇದಕ್ಕೆ ನೂರು ವರ್ಷ ತುಂಬಿದೆ ಅಂತ ಏನು ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ. ಇಂಥ ಸಂಭ್ರಮ ಆಚರಣೆ ಮಾಡ್ತಾ ಇರ್ತಾರೆ ಸರ್ಕಾರಿ ಜಾಗದಲ್ಲರಾಗಲಿ ಮತ್ತೆ ಶಾಲಾ ಮೈದಾನದಲ್ಲರಾಗಲಿ. ಇವ್ರು ಯಾವ್ದು ಅನುಮತಿ ತಗೊಂಡ್ರೆ ಯಾಕೆ ಮಾಡ್ತಾರೆ ಇವರು? ಏನು ಅನುಮತಿ ತಗೊಳೋದು ಏನೂ ಇಲ್ಲ. ಇವ್ರು ನಾವು ನಾವೇ ಅಂತಾರೆ, ಅವ್ರ ಸ್ವಂತ ಅವರೇ ಹೋಗಿ ಆಚರಣೆ ಮಾಡೋದು. ದಲಿತ ಹಿಂದೂಗಳು ಅಂತ ಹೇಳಿ ನಮ್ಮನ್ನ ಉಪಯೋಗಿಸ್ಕೊಳೋದು, ದಲಿತ ಹಿಂದೂಗಳು ಅಂತ ಹೇಳಿ ಉಪಯೋಗಿಸ್ಕೊಳೋದು. ಆಮೇಲೆ ನಿಮ್ ನಮಗೆ ಬೇಕಾದಂಥ ಏನಾದ್ರು ಸ್ಥಾನಮಾನ ಕೇಳಿದ್ರೆ ಅದ್ರ ಬಗ್ಗೆ ಬಂದು ನಮ್ಮನ್ನ ಏನಾಯ್ತಪ್ಪ, ನಿಮ್ಗೆ ಏನು ಸಮಸ್ಯೆ, ಯಾವ ವಿಚಾರನೂ ಇಲ್ಲ. ಈ ಯಾರ ಆರ್ ಎಸ್ ಎಸ್ ಮುಖಂಡರು ಇಲ್ಲಿವರೆಗೂ ಆರ್ ಎಸ್ ಎಸ್ನಲ್ಲಿ ಯಾವುದೇ ಒಂದು ಸಂಚಾಲಕ, ಯಾವುದೇ ಒಂದು ಹುದ್ದೆ ದಲಿತರು ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಯಾವುದೇ ಒಂದು ದೇವಸ್ಥಾನ, ಯಾವುದೇ ದಲಿತ ಪೂಜಾರಿ ಮಾಡಿದಾರಾ? ಮಾಡಿಲ್ಲ. ಇಂಥ ಆರ್ ಎಸ್ ಎಸ್ ನಾವ್ಯಾಕೆ ಒಪ್ಕೋಬೇಕು? ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಇವರಿಂದಲೇ ನಮ್ಗೆ ನೋವು, ಇವ್ರು ಬಿಟ್ಟು ನಮ್ಗೆ ಯಾರು ಅಸ್ಪೃಶ್ಯತೆ ಮಾಡ್ತಾ ಇರೋದು ಇವತ್ತು? ಅನ್ಯ ಧರ್ಮದವ್ರು ಮಾಡ್ತಾ ಇದ್ದಾರಾ? ಯಾರೂ ಮಾಡ್ತಾ ಇಲ್ಲ. ಈ ಹಿಂದೂಗಳೇ ನಮಗೆ ಮಾಡ್ತಾ ಇರೋದು. ಮೇಲ್ಪಂಥಿ ಅಂತಾರಲ್ಲ ಅವ್ರುಗಳು ಇವತ್ತು ನಮಗೆ ಅಸ್ಪೃಶ್ಯತೆ ಇನ್ನೂ ನಡೀತಾ ಇದೆ. ನಮ್ಗೆ ಇವತ್ತು ನಮ್ಗೆ ಅಮಾನ್ಯವಾಗಿ ಇವತ್ತು ತಲೆ ತಗ್ಸ್ಕೊಂಡು ಓಡಾಡ್ತಾ ಇದೆ ಇಂಥ ಜ ಇವತ್ತು ಈ ಶತಮಾನದಲ್ಲೂ. ಆದ್ರಿಂದ ನಮಗೆ ಆರ್ ಎಸ್ ಎಸ್ ಬೇಕಾಗಿಲ್ಲ, ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಕು. ಇವತ್ತು ನಾವು ಸಮಾನತೆಯಿಂದ ಬದುಕಬೇಕು. ಇದನ್ನು ಅವ್ರೇನಾದರೂ ಇಲ್ಲಿವರೆಗೂ ಆರ್ ಎಸ್ ಎಸ್ ತಂದಿದ್ದಾರ? ತಂದಿಲ್ಲ. ಇವತ್ತು ನಮಗೆ ಬೇಕಾಗಿರೋಂಥದ್ದು ಸಮಾನತೆ, ಸಂವಿಧಾನಬದ್ಧವಾಗಿ. ಇವತ್ತು ಏನಾರು ಆರ್ ಎಸ್ ಎಸ್ ನಾವು ಕೂಡ ಅದನ್ನು ಒಪ್ತೀವಿ. ಎಲ್ಲ ಸಮಾನತೆ ಮತ್ತು ಸಮ ಸಮಾಜದ ಬಗ್ಗೆ ಅವ್ರು ಮಾತಾಡಿದಾರ? ಮಾತಾಡಿಲ್ಲ.